Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಹಾರರ್ ಸ್ಟೋರಿ ಇನ್ನೊಂದು ಸ್ಟೋರೀಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ Kaalaratri ಹಾರರ್ ಸ್ಟೋರಿನ ಎಪಿಸೋಡ್ ನಂಬರ್ 3. ಈ ಎಪಿಸೋಡಲ್ಲಿ ನಮ್ಮ Kaalaratri ಮೂರ್ತಿಗೂ ಹಾಗೆ ನಮ್ಮ ಮಾಳವಿಕಾಗೂ ಏನೋ ಒಂದು ಸಂಬಂಧ ಅಂತೂ ಇದೆ. ಹಾಗೆ ನಮ್ಮ ಸುಹಾಸ್ ಹಾಗೆ ಮಾಳವಿಕಾ ವಿಚಾರ ಯಾರಿಂದನೋ ಎಲ್ರಿಗೂ ಗೊತ್ತಾಗುತ್ತೆ. ಅದೇನು ಅಂತ ಈ ಎಪಿಸೋಡಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದೇವಿ Kaalaratri ಆಶೀರ್ವಾದ. ಭಯಗೊಂಡು ರೂಮಿಂದ ಹೊರಗಡೆ ಬಂದ ಮಾಳವಿಕಾ ತನ್ನ ಸ್ನೇಹಿತರಿಗೆಲ್ಲ ನಡೆದ ವಿಷಯನ ಹೇಳಿದ್ಲು. ರೂಮಲ್ಲಿ ಒಡೆದು ಬಿದ್ದ ಮಿರರ್ ಚೂರುಗಳೆಲ್ಲ ಹಾಗೇ ಬಿದ್ದಿದ್ವು. ಸುಹಾಸ್, ಮಾಳವಿಕಾ, ನೀನು ಯಾವುದೋ ಪ್ರಾಣಿಗಳನ್ನ ನೋಡಿ ಹೆದರ್ಕೊಂಡಿರ್ತೀಯ ಅಷ್ಟೆ, ಬಾ ಪ್ರಾಣಿಗಳ ಡಾಕ್ಯುಮೆಂಟ್ರಿ ಮಾಡೋದಕ್ಕೆ ಹೋಗೋಣ ಅಂದ. ಅವನು ನಂಬದೇ ಇಲ್ಲ. ಆ ಕಾಡಿನಲ್ಲಿ ಹುಲಿ ಮತ್ತು ಸಿಂಹ ಒಂದೇ ರೀತಿಯಲ್ಲಿ ಹೋಲೋ ಒಂದು ಪ್ರಾಣಿಯನ್ನು ನೋಡ್ತಾರೆ. ಇದೇನಿದು, ಹುಲಿಯೂ ಅಲ್ಲ ಸಿಂಹನೂ ಅಲ್ಲ, ವಿಚಿತ್ರ ಪ್ರಾಣಿ ಈ ರೀತಿ ಇದೆಯಲ್ಲ, ನಾನು ಈ ಥರ ಪ್ರಾಣಿ ನೋಡೇ ಇಲ್ಲ ಅಂದ್ಲು ಮಾಳವಿಕಾ. ಸುಹಾಸ್, ನೀನೊಬ್ಬಳೇ ಅಲ್ಲ, ನಾವು ಯಾರು ಕೂಡ ಈ ಥರ ಪ್ರಾಣಿ ನೋಡಿಲ್ಲ. ಆದರೆ ಈ ಪ್ರಾಣಿ ಹೇಗೆ ಉದ್ಭವ ಆಯಿತು? ಇಲ್ಲಿ ಯಾರೋ ಸೈಂಟಿಸ್ಟ್ ಇರಬೇಕು. ಅವರು ಹುಲಿ ಹಾಗೆ ಸಿಂಹದ ಮಿಲನದಿಂದ ಹುಟ್ಟಿದ ಮಗು ಹೇಗಿರಬಹುದು, ಇದರಿಂದ ಹೊಸ ಪ್ರಾಣಿ ಸಂಕುಲ ಶುರುವಾಗುತ್ತಾ ಅಂತ ಪ್ರಯೋಗ ಮಾಡಿರಬೇಕು ಅಂದ. ಮಾಳವಿಕಾ, ಇದೆಲ್ಲ ನಿನ್ನ ಕಲ್ಪನೆ ಅಷ್ಟೇ, ಈ ಕಾಡಿನಲ್ಲಿ ವಿಜ್ಞಾನಿ ಇರೋದಕ್ಕೆ ಹೇಗೆ ಸಾಧ್ಯ ಅಂದ್ಲು. ಸುಹಾಸ್, ಇರಲ್ಲ ಅಂತ ಹೇಗೆ ಹೇಳ್ತೀಯಾ ನೀನು ಮಾಳವಿಕಾ? ಅಯ್ಯೋ, ನೀವಿಬ್ಬರು ಯಾಕೆ ವಾದ ಮಾಡ್ತೀರಾ, ಇಲ್ಲೇ ಕಾಡು ಮನುಷ್ಯರು ಇರ್ತಾರೆ, ಅವ್ರನ್ನ ಕೇಳಿದ್ರೆ ಆಯಿತು ಅಂದ ತರುಣ್. ತರುಣ್, ಆದರೆ ಕಾಡು ಜನರ ಮಾತು ನಮಗೆ ಅರ್ಥ ಆಗಲ್ಲ, ನಮ್ಮ ಮಾತು ಕಾಡು ಜನರಿಗೆ ಅರ್ಥ ಆಗಲ್ಲ, ಏನು ಮಾಡೋದು? ಈ ಪ್ರಾಣಿ ಬಗ್ಗೆ ತಿಳ್ಕೊಂಡ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ, ನಮ್ಮ ಟೀಮ್ ಗೆಲ್ಲೋದಕ್ಕೆ ಇದು ಒಂದು ಕಾರಣ ಆಗ್ಬೋದು ಅಲ್ವಾ? ಇದ್ರ ಬಗ್ಗೆ ತಿಳಿದುಕೊಳ್ಳೇಬೇಕು. ಸರಿ, ನಾನು ಮಾತಾಡ್ತೀನಿ ಕಾಡು ಜನರ ಜೊತೆ ಅಂದ. ಹೌದಾ, ಕಾಡು ಜನರ ಮಾತು ಕಾಡು ಜನರಿಗೆ ಅರ್ಥ ಆಗೋದು ಅಂತ ಟೀಸ್ ಮಾಡ್ತಾಳೆ ಚಂದ್ರಿಕಾ. ತರುಣ್, ಹೌದು, ನಮ್ಮಂಥ ಲೆಜೆಂಡ್ಗಳಿಗೆ ಮಾತ್ರ ಅದೆಲ್ಲ ಅರ್ಥ ಆಗೋದು, ನಿಂಥರ ಟ್ಯೂಬ್ಲೈಟ್ಗಳಿಗೆ ಅರ್ಥ ಆಗಲ್ಲ ಅಂತ ಹೇಳಿ ಅವಳಿಗೆ ಟಾಂಗ್ ಕೊಟ್ಟ ತರುಣ್. ಎಲ್ಲರೂ ಕಾಡಿನಲ್ಲಿ ನಡ್ಕೊಂಡು ಹೋಗ್ತಿದ್ರು. ಹೋಗ್ತಾ ಹೋಗ್ತಾ ಅವರಿಗೆ ಕಾಡು ಜನರು ಸಿಗ್ತಾರೆ. ತರುಣ್ ಅವ್ರ ಶೈಲಿಯಲ್ಲಿ ಮಾತಾಡಿ ದಾರಿ ಕೇಳ್ದ. ಹಾಗೆ ಸೈಂಟಿಸ್ಟ್ ಅವ್ರ ಬಗ್ಗೆನೂ ಕೂಡ ಕೇಳ್ದ. ಅವ್ರು ಸೈಂಟಿಸ್ಟ್ ಮನೆ ದಾರಿನ ತೋರಿಸಿದ್ರು. ಎಲ್ಲರೂ ಕಾಡು ಜನರನ್ನು ಹಿಂಬಾಲಿಸಿದ್ರು. ಸೈಂಟಿಸ್ಟ್ ಮನೆ ಸಿಕ್ತು. ಆಮೇಲೆ ಅಲ್ಲಿ ಹೋಗಿ ಕಾಲಿಂಗ್ ಬೆಲ್ ಮಾಡಿದ್ರು. ಅವರು ಡೋರ್ ಓಪನ್ ಮಾಡಿ ಎಲ್ಲರೂ ಒಳಗಡೆ ಬನ್ನಿ ಅಂತ ಅಂದು ಮಾಳವಿಕಾ, ಸುಹಾಸ್, ವಿಕಾಸ್, ತರುಣ್, ಕಾವ್ಯ, ಭವ್ಯ, ಚಂದ್ರಿಕಾ ಅಂತ ಎಲ್ಲರ ಹೆಸರನ್ನು ಹೇಳ್ತಾರೆ. ಅವ್ರೆಲ್ರಿಗೂ ಆಶ್ಚರ್ಯ. ಎಲ್ಲರೂ ನಮ್ಮ ಹೆಸರು ನಿಮ್ಗೆ ಹೇಗೆ ತಿಳಿತು ಅಂತ ಕೇಳಿದ್ರು.
ನನಗೆಲ್ಲರ ಹೆಸರೂ ಗೊತ್ತು, ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತನೂ ಗೊತ್ತು ಅಂದರು. ಈ ಪ್ರಾಣಿ ಸೃಷ್ಟಿ ಮಾಡಿದವನು ನಾನಲ್ಲ, ಅದು ಸ್ವಾಭಾವಿಕವಾಗಿ ಆಗಿದೆ. ಆದರೆ ಇದು ಪ್ರಕೃತಿಗೆ ವಿರುದ್ಧ, ಇದರಿಂದ ಯಾವ ಸಂತಾನೋತ್ಪತ್ತಿ ಸಹ ಆಗೋದಿಲ್ಲ. ಇದು ಈ ಕಡೆ ಸಿಂಹನೂ ಅಲ್ಲ, ಹುಲಿನೂ ಅಲ್ಲ, ಆದ್ದರಿಂದ ಇದು ಬೇಗ ಸಾಯೋ ಸಂಭವ ಇದೆ ಅಂತ ಅಂದರು. ಸರಿ, ನೀವು ಈ ಪ್ರಾಣಿ ಬಗ್ಗೆ ಬಿಟ್ಟು ಬಿಳಿ ನವಿಲುಗಳು ಅವು ಬೆಳಗಿನ ಜಾವ ನಮ್ಮ ಮನೆ ಹಿಂಭಾಗ ಬರುತ್ತೆ, ಅದ್ರ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡಿ ಅಂತ ಸಜೆಷನ್ ಕೊಟ್ಟರು. ಅದಕ್ಕೆ ಎಲ್ಲರೂ ಆಯಿತು ಅಂತ ಒಪ್ಕೊಂಡ್ರು. ಹಾಗೆ ನಿಮ್ಮ ಹೆಸರೇನು ಅಂತ ಕೇಳ್ತಾರೆ. ಅವರು ನನ್ನ ಹೆಸರು ಮಹಾಭೈರವ ರುದ್ರ, ಎಲ್ಲರೂ ರುದ್ರ ಅಂತ ಕರೀತಾರೆ ಅಂತ ಹೇಳ್ತಾರೆ. ನಾವು ಬಿಳಿ ನವಿಲುಗಳ ಡಾಕ್ಯುಮೆಂಟ್ರಿ ಮಾಡಬೇಕು ಅಂದರೆ ಬೆಳಗಿನ ಜಾವ ಬರಬೇಕು, ಆದರೆ ನಾವು ಗೆಸ್ಟ್ ಹೌಸಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ ತುಂಬ ಲೇಟಾಗೋಗುತ್ತೆ ಅಂದ್ಲು ಮಾಳವಿಕಾ. ಅದಕ್ಕೆ ಹಾಗಾದರೆ ನೀವೆಲ್ಲರೂ 2 ದಿನ ಇಲ್ಲೇ ಉಳ್ಕೊಳ್ಳಿ ಅಂತ ರುದ್ರ ಹೇಳ್ತಾರೆ. ಹಾಗೆ ರುದ್ರ ಅವರು ಅವ್ರಿಗೆಲ್ಲ ರಾತ್ರಿ ಊಟದ ವ್ಯವಸ್ಥೆ ಮಾಡಿದ್ರು. ಅವರೆಲ್ಲ ಊಟ ಮುಗಿಸಿ ಈಚೆ ಅಂಗಳದಲ್ಲಿ ಕುತ್ಕೊಳ್ತಾರೆ. ನೀವು ವಿಜ್ಞಾನಿ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ನೀವು ಕೊರಳಿಗೆ ರುದ್ರಾಕ್ಷಿ, ಹಣೆಗೆ ವಿಭೂತಿ, ಪಂಚೆ ಹಾಗೆ ಶಲ್ಯ ಎಲ್ಲ ಹಾಕಿದ್ದೀರಲ್ಲ, ನೀವು ಪೂಜಾರಿನಾ ಇಲ್ಲ ವಿಜ್ಞಾನಿನಾ ಹೇಳಿ ಅಂತ ಚಂದ್ರಿಕಾ ಕೇಳ್ತಾಳೆ. ರುದ್ರ ನಗ್ತಾ, ನಿನ್ನ ಕ್ವೆಶನ್ ಸರಿ ಇದೆ, ನಾನೊಬ್ಬ ವಿಜ್ಞಾನಿನೇ, ಆದರೆ ಸಾಮಾನ್ಯ ವಿಜ್ಞಾನಿ, ಅಂದರೆ ಕಾಡಿನ ಜನಗಳಿಗೆ ಮೆಡಿಸಿನ್ ಕೊಡ್ತೀನಿ ಅಷ್ಟೆ. ಹಾಗೆ ನಾನೊಬ್ಬ ಆಸ್ಟ್ರಾಲಜರ್, ಅದಕ್ಕೆ ನನ್ನ ವೇಷ ಹೀಗಿದೆ ಅಂದರು. ಅವರು ಆಸ್ಟ್ರಾಲಜರ್ ಅಂದರೆ ಭವಿಷ್ಯದ ಬಗ್ಗೆ ಹೇಳ್ತಾರೆ, ಸೊ ಅದಕ್ಕೆ ಅವರ ವೇಷಭೂಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ವಿಕಾಸ್, ಹೌದಾ, ಹಾಗಾದರೆ ನೀವು ಭವಿಷ್ಯ ಹೇಗಿದೆ ಅಂತ ಹೇಳ್ತೀರಾ? ಓಕೆ, ನಮಗೆಲ್ಲ ಹೇಳಿ ನಮ್ಮ ಫ್ಯೂಚರ್ ಹೇಗಿದೆ ಅಂತ ಅಂತ ಕೇಳ್ತಾನೆ. ರುದ್ರ, ಸರಿ ಆಯಿತು ಹೇಳ್ತೀನಿ ಅಂತ ಹೇಳಿದ್ರು. ವಿಕಾಸ್, ತರುಣ್, ಕಾವ್ಯ, ಭವ್ಯ, ಚಂದ್ರಿಕಾ ಅವ್ರವ್ರ ಭವಿಷ್ಯ ಕೇಳಿ ತಿಳ್ಕೊಂಡ್ರು. ಇನ್ನು ಉಳಿದವರು ಇಬ್ಬರೇ, ಅದು ಸುಹಾಸ್ ಮತ್ತು ಮಾಳವಿಕಾ. ರುದ್ರ ಅವರಿಬ್ಬರನ್ನ ನೋಡಿ ಒಂದು ಸೀಕ್ರೆಟ್ ರಿವೀಲ್ ಮಾಡ್ತಾರೆ. ನೀವಿಬ್ಬರು ಒಬ್ರನ್ನೊಬ್ರು ಪ್ರೀತಿಸ್ತಿದ್ದೀರಾ ಅಲ್ವಾ ಅಂತ ಕೇಳಿದ್ರು. ಸುಹಾಸ್ ನಾಚ್ಕೊಂಡ. ಮಾಳವಿಕಾ ಕೆನ್ನೆ ಕೆಂಪಾಯ್ತು. ಎಲ್ರು ಓಹೋ ಅಣ್ಣಂಗೆ ಲವ್ ಆಗಿದೆ ಅಂತ ರೇಗಿಸಿದ್ರು. ಸುಹಾಸ್ ನಾಚ್ಕೊಂಡಲ್ಲಿಂದ ಮಲ್ಗೋದಕ್ಕೆ ಅಂತ ಎದ್ದು ಹೋಗ್ತಾನೆ. ಅಂದರೆ ಮಾಳವಿಕಾ ಹಾಗೆ ಸುಹಾಸ್ ಪ್ರೀತಿಸ್ತಾ ಇದ್ದಾರೆ. ಈ ಕಡೆ ಚಂದ್ರಿಕಾ, ಕಾವ್ಯ, ಭವ್ಯ, ಮಾಳವಿಕಾ, ನೀನು ನಿಜವಾಗ್ಲೂ ಸುಹಾಸ್ನ ಪ್ರೀತಿ ಮಾಡ್ತಿದ್ಯಾ? ಆದರೆ ನೀವು ಒಬ್ರಿಗೊಬ್ರು ಯಾರೂ ಹೇಳ್ಕೊಂಡೇ ಇಲ್ಲ. ಆಹಾ ಕಳ್ಳಿ ನೀನು ಅಂತ ರೇಗಿಸ್ತಾರೆ. ರುದ್ರ, ನಾಳೆ ನೀನು ಹುಟ್ಟಿದ ಹಬ್ಬ, ನಾಳೆ ನೀನು ಊಹೆ ಮಾಡದೇ ಇರೋರು ನಿಂಗೆ ಉಡುಗೊರೆಯನ್ನು ಕೊಡ್ತಾರೆ, ಆದರೆ ನೀನು ಅದರಿಂದ ಸಂತೋಷ ಪಡೋ ಬದಲು ಗೊಂದಲಕ್ಕೊಳಗಾಗ್ತೀಯ ಅಂತ ಹೇಳ್ತಾರೆ. ಮಾಳವಿಕಾ, ಅಲ್ಲ ನಿಮಗೆ ನನ್ನ ಹೆಸರು, ಸುಹಾಸ್ ಹೆಸರು, ನನ್ನ ಪ್ರೀತಿ ವಿಷಯ, ಹಾಗೆ ನನ್ನ ಜನ್ಮದಿನ ಅಂತ ಹೇಳಿ ಹೇಗೆ ಗೊತ್ತಾಯಿತು ರುದ್ರ ಅವರೇ ಅಂತ ಕೇಳ್ತಾರೆ. ರುದ್ರ, <laughs> ಎಲ್ಲ ತಾಯಿ ದೇವಿ Kaalaratri ಕೃಪೆ, ನಿನ್ನ ಪ್ರೀತಿ ಮೇಲೆ ದುಷ್ಟ ಕಣ್ಣು ಬಿದ್ದಿದೆ, ನೀನು ನಿನ್ನ ಪ್ರೀತಿನ ಉಳಿಸ್ಕೊಳ್ಬೇಕು ಅಂತ ಅಂದರೆ ಭವಿಷ್ಯದಲ್ಲಿ ಹೋರಾಡಬೇಕಾಗತ್ತೆ, ಅದಕ್ಕೆ ನೀನು ಸುಹಾಸ್ನ ಜೋಪಾನವಾಗಿ ನೋಡ್ಕೊಳ್ಬೇಕು ಅಂತ ಎಚ್ಚರಿಕೆ ಕೊಡ್ತಾರೆ. ಆಮೇಲೆ ಮಾಳವಿಕಾ ಹಾಗೆ ಅವ್ರ ಸ್ನೇಹಿತರನ್ನ ಅವ್ರ ಮನೆ ಮೇಲಿನ ರೂಮಿಗೆ ವಿಂಡೋ ಅಲ್ಲಿ ಕೈ ತೋರಿಸಿ, ಆ ಬೆಟ್ಟದ ತುದಿಯಲ್ಲಿರೋ Kaalaratri ದೇವಸ್ಥಾನನ ನೋಡಿ, ನಾಳೆ ನಿಮಗೆಲ್ಲ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ದಿನಾಲು ಪೂಜೆ ಮಾಡೋನ್ ನಾನೇ ಅಂತ ಹೇಳ್ತಾರೆ. ಎಲ್ಲರೂ ಸರಿ ಅಂತ ಹೇಳಿ ಮಲ್ಗೋದಕ್ಕೆ ಹೋಗ್ತಾರೆ. ಬೆಳಗಿನ ಜಾವ ಎಲ್ಲರೂ ಬಿಳಿ ನವಿಲುಗಳನ್ನ ಕ್ಯಾಮ್ರಾದಲ್ಲಿ ಶೂಟ್ ಮಾಡೋದ್ರಲ್ಲಿ ಮುಳುಗೋಗಿರ್ತಾರೆ. ಯಾರೂ ಕೂಡ ಮಾಳವಿಕಾ ಬರ್ತಡೆಗೆ ವಿಶೇ ಮಾಡೋದಿಲ್ಲ. ಅವಳು ಇವಾಗ ಎಲ್ಲರೂ ಬ್ಯುಸಿ ಇದ್ದಾರೆ, ಆಮೇಲೆ ವಿಶ್ ಮಾಡ್ಬೋದು ಅಂತ ಹೇಳಿ ಸುಮ್ಮನೆ ಇದ್ಲು. ಆದರೆ ಎಲ್ಲರೂ ತಿಂಡಿ ಮುಗಿಸಿ ಆರಾಮಾಗಿ ಹರಟೆ ಹೊಡಿತಾ ಕೂತಿದ್ರು. ಅವಳಿಗೆ ವಿಶ್ ಮಾಡಲೇ ಇಲ್ಲ. ಆಮೇಲೆ ಅವಳೇ ಸಮಾಧಾನ ಮಾಡ್ಕೊಂಡ್ಲು, ಓ ದೇವಸ್ಥಾನದಲ್ಲಿ ವಿಶ್ ಮಾಡ್ಬೋದು ಅಂತ ಹೇಳಿ ಸುಮ್ಮನೆ ಇದ್ಲು. ಸುಹಾಸ್ ಮೇಲೆ ಅವಳಿಗೆ ತುಂಬ ಕೋಪ ಬಂದಿತ್ತು. 2 ಇಯರ್ಸಿಂದ ಲವ್ ಮಾಡ್ತಿದ್ದಾನೆ, ನನ್ನ ಬರ್ತಡೆಗೆ ನೆನಪೇ ಇಲ್ಲ ಅವನಿಗೆ ವಿಶ್ ಮಾಡಬೇಕು ಅಂತ. ಛೀ, ಅದು ಯಾವಾಗ ವಿಶ್ ಮಾಡ್ತಾನೋ ಮಾಡಲಿ, ನಾನು ನೋಡ್ತೀನಿ, ಅಲ್ಲಿವರೆಗೂ ನಾನು ಅವನ ಜೊತೆ ಮಾತಾಡಲ್ಲ ಅಂತ ಹೇಳಿ ಡಿಸೈಡ್ ಮಾಡಿ ಕೂತಿರ್ತಾಳೆ. ಅವರೆಲ್ಲ ಅಲ್ಲಿ ಹೋದ್ಮೇಲೆ ಬೆಟ್ಟ ಗುಡ್ಡ ಪ್ರಾಣಿ ಪಕ್ಷಿ ಅಂತ ಹೇಳಿ ಫೋಟೋಸ್ ತೊಗೊಂಡು ಹಾಗೆ ಅವರೆಲ್ಲ ಸೆಲ್ಫಿ ತೊಗೊಂಡು ಎಂಜಾಯ್ ಮಾಡ್ತಾ ಕೂತಿರ್ತಾರೆ. ಅವಳಿಗೆ ವಿಶೇ ಮಾಡಲ್ಲ. ಮಾಳವಿಕಾ ಮಾತ್ರ ಸುಹಾಸ್ ಹುಡುಕಾಟದಲ್ಲಿ ಇದ್ಲು. ಅದನ್ನ ನೋಡಿದ ಭವ್ಯ, ಓ ಸುಹಾಸ್ ಹುಡುಕ್ತಿದ್ಯಾ, ಅವನು ಇಲ್ಲಿಗೆ ಬಂದಿಲ್ಲ ಬಿಡು ಮಾಳವಿಕಾ ಅಂದ್ಲು. ಮಾಳವಿಕಾ ಬೇಜಾರಲ್ಲಿ ಹೌದಾ ಅಂತಾಳೆ. ಏನು ಅವನಿಲ್ಲ ಅಂದರೆ ತಮಗೆ ಎನರ್ಜಿ ಇರಲ್ವೇನೋ ಅಂದ್ಲು. ಹಾಗೇನಿಲ್ಲ ಅಂತ ಮಾಳವಿಕಾ ಮತ್ತೆ ಕೋಪಿಸ್ಕೊಂಡ್ಲು. ಅಷ್ಟ್ರಲ್ಲಿ ರುದ್ರ ಎಲ್ರನ್ನೂ ದೇವಸ್ಥಾನದೊಳಗಡೆ ಕರೆದ್ರು. ಎಲ್ಲರೂ ಒಳಗಡೆ ಹೋಗಿ ಪೂಜೆ ಮಾಡಿಸಿ ಮಂಗಳಾರತಿ ತಗೊಂಡು ಈಚೆ ಬಂದರು. ಆದರೆ ಮಾಳವಿಕಾ ಮಾತ್ರ ಆ Kaalaratri ದೇವಿಯ ಮೂರ್ತಿಯನ್ನೇ ನೋಡ್ತಾ ನಿಂತುಬಿಟ್ಲು. ಅವಳಿಗೆ ಆ ಮೂರ್ತಿ ತುಂಬ ಪರಿಚಿತ ಅಂತ ಅನಿಸ್ತು. ಎಲ್ಲರೂ ಮಾಳವಿಕನ ಬಿಟ್ಟು ರುದ್ರ ಗುರುಗಳ ಮನೆಗೆ ಹೋಗ್ಬಿಟ್ರು. ಅಷ್ಟ್ರಲ್ಲಿ ಸಂಜೆ ಆಗಿತ್ತು. ಮಾಳವಿಕಾ ಗುರುಗಳ ಮನೆನ ಹುಡುಕೊಂಡು ಬಂದು ಸೇರೋ ಅಷ್ಟರಲ್ಲಿ ನೈಟ್ ಆಗೋಗ್ಬಿಟ್ಟಿತ್ತು. ಮಾಳವಿಕಾ ರುದ್ರ ಗುರುಗಳ ಮನೆ ಒಳಗಡೆ ಹೋದ್ಲು. ಸುತ್ತಲೂ ಏನೂ ಕಾಣಿಸ್ತಿಲ್ಲ, ಎಲ್ಲ ಕತ್ಲು, ಲೈಟೆಲ್ಲ ಆಫ್ ಮಾಡಿಬಿಟ್ಟಿದ್ದಾರೆ. ಅವಳು ಭಯದಿಂದ ಎಲ್ಲರನ್ನೂ ಕರೀತಿದ್ಲು. ಆಮೇಲೆ ಡಬ್ ಅಂತ ಸೌಂಡ್ ಆಯಿತು. ಮನೆ ಲೈಟ್ಸ್ ಎಲ್ಲ ಆನ್ ಆಯಿತು. ಎಲ್ಲರೂ ಹ್ಯಾಪಿ ಬರ್ತ್ಡೇ ಮಾಳವಿಕಾ ಅಂತ ಜೋರಾಗಿ ವಿಶ್ ಮಾಡಿದ್ರು. ಮಾಳವಿಕಾಗೀಗ ಭಯ ಹೋಗಿ ತುಂಬ ಖುಷಿ ಆಯಿತು. <laughs> ಓ, ಅದಕ್ಕೆ ಸುಹಾಸ್ ದೇವಸ್ಥಾನಕ್ಕೆ ಬರ್ದೆ ಇಲ್ಲೇ ಉಳ್ಕೊಂಡಿದ್ದೆಲ್ಲ ಪ್ರಿಪೇರ್ ಮಾಡಿದಾನಾ, ಅದಕ್ಕೆ ಇವರೆಲ್ಲ ನನ್ನ ದೇವಸ್ಥಾನದಲ್ಲೇ ಬಿಟ್ಟು ಬಂದಿದ್ದು ಅಂತ ಈಗ ಎಲ್ಲ ಒಂದಕ್ಕೆ ಒಂದನ್ನು ಕನೆಕ್ಟ್ ಮಾಡಿಕೊಂಡು ತುಂಬ ಖುಷಿಪಟ್ಲು. ಓಡ್ ಬಂದು ಸುಹಾಸ್ನ ಹಗ್ ಮಾಡಿಬಿಡ್ತಾಳೆ. ಎಲ್ಲರೂ ಓ ಅಂತ ಕಿರ್ಚಿದ್ರು. ನಾವೆಲ್ಲರೂ ಇಲ್ಲೇ ಇದ್ದೀವಿ ಅನ್ನೋದನ್ನು ಮರಿಬೇಡ ಮಾಳ್ವಿಕಾ ಅಂತ ತರುಣ್ ಜೋಕ್ ಮಾಡಿ ಅವ್ರ ಕಾಲು ಎಳ್ದ. ಆಮೇಲೆ ಮಾಳ್ವಿಕಾ ಕೇಕ್ ಕಟ್ ಮಾಡಿ ಎಲ್ರಿಗೂ ಕೊಟ್ಲು. ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದರು. ಆಮೇಲೆ ಎಲ್ಲರೂ ಊಟ ಮಾಡಿ ಕೂತಿದ್ರು. ಆದರೆ ಮಾಳ್ವಿಕಾಗೆ ಮಾತ್ರ ಗುರುಗಳ ಹತ್ರ ಬಂದು, ಗುರುಗಳೇ, ನೀವು ನನಗೆ ನಿನ್ನೆ ಒಂದು ಉಡುಗೊರೆ ಸಿಗುತ್ತೆ ಅಂದಿದ್ರಿ, ನೀನು ಗಾಬರಿ ಆಗ್ತೀಯಾ ಅಂತ ಹೇಳಿದ್ರಿ, ಆದರೆ ನಂಗೆ ಇನ್ನೂ ಆ ಥರ ಯಾವುದೂ ಉಡುಗೊರೆ ಸಿಕ್ಕಿಲ್ಲ ಅಂತ ಕೇಳ್ತಾಳೆ. ತಾಳ್ಮೆ ಇರಲಿ ಮಾಳ್ವಿಕಾ, ಇನ್ನೂ ಟೈಮ್ ಇದೆ ಅಲ್ವಾ, ನಾಳೆ ನೀನೇ ಬಂದು ನಂಗೆ ಕೇಳ್ತೀಯ ನೀವು ಹೇಳಿದ ನಿಜ ಆಯಿತು ಅಂತ ಹೇಳಿದ್ರು ಗುರೂಜಿ. ಮಾಳ್ವಿಕಾ ಆಯಿತು ಅಂತ ಮಲ್ಗೋದಕ್ಕೆ ಹೋಗ್ತಾಳೆ. ಆಗ ಮಾಳ್ವಿಕಾಗೆ ಒಂದು ಫೋನ್ ಬರುತ್ತೆ. ಅವ್ರ ಅಮ್ಮ ಫೋನ್ ಮಾಡಿರ್ತಾರೆ. ಪಿಕ್ ಮಾಡಿ ಮಾತಾಡ್ತಾಳೆ. ಹೇಳು ಅಮ್ಮ. ಮಾಳ್ವಿಕಾ ಹ್ಯಾಪಿ ಬರ್ತ್ಡೇ ಅಂದರು. Thank you ಅಮ್ಮ ಅಂದ್ಲು ಮಾಳ್ವಿಕಾ. ಆಮೇಲೆ ಅವರಮ್ಮ, ಮಾಳ್ವಿಕಾ ನಿಂಗೇನೋ ಹೇಳಬೇಕು ಕಣೆ. ಏನು ಹೇಳಮ್ಮ ಅಂದ್ಲು ಮಾಳ್ವಿಕಾ. ಮಾಳ್ವಿಕಾ ಅಮ್ಮ, ಲೇ ಮಾಳ್ವಿಕಾ, ನಿನ್ನ ಬರ್ತಡೇಗೆ ಒಂದು ಗಿಫ್ಟ್ ಬಂದಿದೆ ಕಣೆ, ಅದು ಒಂದು ಮಗುವಿನ ತೊಟ್ಲು ಮತ್ತು ಒಂದು ಹೆಣ್ಣು ಗೊಂಬೆನ ಕಳಿಸಿದ್ದಾರೆ ಅಂದರು. ಅಮ್ಮ ಯಾರು ಕಳಿಸಿದ್ದು ಅಂತ ಗೊತ್ತಾಯ್ತಾ ಅಂದ್ಲು ಮಾಳ್ವಿಕಾ. ಮಾಳ್ವಿಕಾ ಅಮ್ಮ, ಗೊತ್ತಿಲ್ಲ ಮಾಳ್ವಿಕಾ, ಆದರೆ ಅದ್ರ ಮೇಲೆ your loving sister ಅಂತ ಬರೆದಿದೆ ಅಂದ್ಲು. ಮಾಳ್ವಿಕಾಗೆ ಈಗ ಭಯ ಗಾಬರಿ ಎರಡೂ ಆಯಿತು. ಫೋನ್ ಅರ್ಧಕ್ಕೆ ಕಟ್ಟಾಯಿತು. ಮಾಳ್ವಿಕಾಗೆ ಯಾಕೆ ಭಯ ಆಯಿತು? ಆ ಗಿಫ್ಟ್ನ ಯಾರು ಕಳಿಸಿರ್ಬೋದು? ಆ Kaalaratri ದೇವಿಯ ಮೂರ್ತಿಗೆ ಈ ಮಾಳ್ವಿಕಾಗೆ ಏನಾದರೂ ಸಂಬಂಧ ಇದೆಯಾ? ಇದನ್ನೆಲ್ಲ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ವ್ಲಾಗ್ಸ್ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.